ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ರಾಜ್ಯ ಘಟಕ ಧಾರವಾಡ ಹಾಗೂ ಜಿಲ್ಲಾ ಘಟಕ ಧಾರವಾಡ ಹಾಗೂ ಶ್ರೀ ಅಮೋಘ ಸಿದ್ದೇಶ್ವರ ಕ್ರಿಯೇಷನ್ಸ್ ಅವರ ಸಹಯೋಗದೊಂದಿಗೆ ಆಯೋಜಿಸಿದ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆ ಶೈಕ್ಷಣಿಕ ಕಾರ್ಯಾಗಾರ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಧಾರವಾಡದ ವಿದ್ಯಾವರ್ಧಕ ಸಂಘ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ನಡೆದ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಬಸವಗೀತಾ ತಾಯಿಯವರು, ಪೂಜ್ಯ ಶ್ರೀ ಬಸವ ಪ್ರಕಾಶ್ ಸ್ವಾಮೀಜಿಯವರು ವಹಿಸಿಕೊಂಡಿದ್ದರು. ಬಸವರಾಜ್ ಹೊರಟ್ಟಿ, ವಿಧಾನ ಪರಿಷತ್ ಸಭಾಪತಿಗಳು, ಕರ್ನಾಟಕ ಸರ್ಕಾರ ಇವರು ಕಾರ್ಯಕ್ರಮದ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಆದರ್ಶ ಗುಣಗಳನ್ನು ರೂಢಿಸಿಕೊಂಡು ಉತ್ತಮ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ಈ ಆಚರಣೆಗೆ ಅರ್ಥ ಸಿಗುತ್ತದೆ. ಪ್ರತಿ ಶಾಲೆಯಲ್ಲಿ ಒಬ್ಬರಾದರೂ ಮಾತೆ ಸಾವಿತ್ರಿಬಾಯಿ ಫುಲೆ ಅವರಂತಾಗಬೇಕೆಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಲತಾ ಎಸ್ ಮುಳ್ಳೂರವರು ವಹಿಸಿಕೊಂಡಿದ್ದರು. ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ನಡೆದು ಬಂದ ಹಾದಿಯಲ್ಲೇ ನಮ್ಮ ಸಂಘಟನೆಯು ಕೂಡ ಕಾರ್ಯಚಟುವಟಿಕೆಗಳು ನಡೆಯುತ್ತಿವೆ. ಶೈಕ್ಷಣಿಕ, ಸಾಮಾಜಿಕವಾಗಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದೇವೆ ಎಂದು ಡಾಕ್ಟರ್ ಲತಾ ಎಸ್ ಮುಳ್ಳೂರವರು ತಮ್ಮ ಅಧ್ಯಕ್ಷತೆಯ ನುಡಿಗಳಲ್ಲಿ ಹೇಳಿದರು. ಬಸವರಾಜ್ ಭೂತಾಳಿಯವರು ಸಂಘದ ಸಹಾಯವಾಣಿ ಹಾಗೂ ವೆಬ್ಸೈಟ್ ಬಿಡುಗಡೆಯನ್ನ ಮಾಡಿದರು. ಮಾತೆ ಸಾವಿತ್ರಿಬಾಯಿ ಫುಲೆಯವರ ಜೀವನದ ಬಗ್ಗೆ ಹೇಳುತ್ತಾ, ಈ ಸಂಘಟನೆಯು ಉತ್ತಮ ಕಾರ್ಯಗಳನ್ನು ನಿರ್ವಹಿಸುತ್ತಿದೆ, ನನ್ನ ಬೆಂಬಲ ಸಹಕಾರ ಸದಾ ಇರುತ್ತದೆ ಎಂದು ತಿಳಿಸಿದರು. ಸಂಘದ ವತಿಯಿಂದ ಪ್ರತಿ ವರ್ಷ ಕೊಡಮಾಡುವ ರಾಜ್ಯದ ಪ್ರತಿಷ್ಠಿತ ಏಕೈಕ ಪ್ರಶಸ್ತಿ ಅಕ್ಷರದವ್ವ ಪ್ರಶಸ್ತಿಯನ್ನ ಸರ್ಕಾರಿ ಶಾಲೆಗಳಿಗಾಗಿ ತನ್ನ ಬದುಕಿನ ಸಂಪಾದನೆಯೆಲ್ಲ ವಿನಿಯೋಗ ಮಾಡುತ್ತಿರುವ ಧಾರವಾಡದ ಶ್ರೀಮತಿ ಲೂಸಿ ಸಾರಡನ ಅವರಿಗೆ ಪ್ರದಾನ ಮಾಡಲಾಯಿತು. ಮುಖ್ಯ ಅತಿಥಿಗಳಾಗಿ ಎಸ್ಎಸ್ ಕಳತಿಮಠ್, ಜಿಲ್ಲಾ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ, ಶ್ರೀಮತಿ ಜಯಶ್ರೀ ಕಾರೇಕಾರ್, ಉಪನಿರ್ದೇಶಕರು, ಅಶೋಕ್ ಸಿಂದಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಉಮೇಶ್ ಬೊಮ್ಮಕ್ಕನವರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಹುಬ್ಬಳ್ಳಿ ಗ್ರಾಮೀಣ, ಸಂಜೀವ್ ಕುಮಾರ್ ಬೆಳವಟಗಿ, ಕುಂದಗೋಳ ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮಾರ್ತಾಂಡಪ್ಪ ಕತ್ತಿ, ಪ್ರಧಾನ ಕಾರ್ಯದರ್ಶಿಗಳು, ಪಂಡಿತ ಪುಟ್ಟರಾಜ ಗವಾಯಿ ಕಲಾ ಪ್ರತಿಷ್ಠಾನ ಧಾರವಾಡ ಹಾಗೂ ಶ್ರೀಮತಿ ರಾಜಶ್ರೀ ಎ ಸಜ್ಜೇಶ್ವರ್, ರಾಷ್ಟ್ರೀಯ ಸಹ ಕಾರ್ಯದರ್ಶಿ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಕೇಂದ್ರಬಿಂದು ಶೈಕ್ಷಣಿಕ ವಿಚಾರಗೋಷ್ಠಿಗಳು. ಶ್ರೀಮತಿ ನೂರ್ ಜಹಾನ್ ಎಂ ಕಿಲ್ಲೇದಾರ್, ವಕೀಲರು, ಕಾನೂನು ಸಲಹೆಗಾರರು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಧಾರವಾಡ, ಪೋಸ್ಕೋ ಕಾಯ್ದೆ ಹಾಗೂ ಆಧುನಿಕ ಜಗತ್ತಿನಲ್ಲಿ ಮಹಿಳೆಯರ ಪಾತ್ರ, ಮಹಿಳೆ ಎದುರಿಸುತ್ತಿರುವ ಸಮಸ್ಯೆಗಳು, ಮಹಿಳೆಗಿರುವ ವಿಶೇಷ ಕಾನೂನುಗಳು ಈ ವಿಷಯದ ಕುರಿತು ಅದ್ಭುತವಾಗಿ ವಿಚಾರ ಮಂಡನೆ ಮಾಡಿದರು. ಉಪನ್ಯಾಸ ಶ್ರೀಮತಿ ಪ್ರಜ್ಞಾ ಮತ್ತಿಹಳ್ಳಿ, ಉಪನ್ಯಾಸಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಿತ್ತೂರು ಇವರು ಶಿಕ್ಷಣದಲ್ಲಿ ಜೀವನ ಕೌಶಲ್ಯಗಳು, ಮಾನವೀಯ ಮೌಲ್ಯಗಳು ಬಗ್ಗೆ ಉತ್ತಮವಾದಂಥ ಉಪನ್ಯಾಸವನ್ನ ನೀಡಿದರು.
ತದನಂತರದಲ್ಲಿ ಹೆಚ್ಚುವರಿಯಾಗಿ ಶಾಲೆ ಬದಲಿಸಿ ಹೋದ ಪದಾಧಿಕಾರಿಗಳ ಬದಲಾವಣೆ ಆದವರಿಗೆ ನೂತನ ಪದಾಧಿಕಾರಿಗಳಿಗೆ ಮಾಡಲಾಯಿತು. ಬಿಆರ್ ಜಕಾತಿ ನಿರ್ದೇಶನದಲ್ಲಿ ಕುಮಾರಿ ಜೀವಿತಾ ಶಿವಾನಂದ್ ಹೊಳೆ ಆಲೂರವರ ಸುಮಧುರ ಕಂಠದಲ್ಲಿ ಚನ್ನಬಸವೇಶ್ವರ ಪ್ರೌಢಶಾಲಾ ಮಕ್ಕಳಿಂದ ಮಾತೆ ಸಾವಿತ್ರಿಬಾಯಿ ಫೂಲೆ ಜೀವನ ಚರಿತ್ರೆ ನೃತ್ಯ ಅಮೋಘವಾಗಿತ್ತು. ಶಶಿಕಲಾ ರಾಥೋಡ್ ಜಿಲ್ಲಾ ಅಧ್ಯಕ್ಷರು ಎಲ್ಲರನ್ನ ಸ್ವಾಗತಿಸಿ, ಧಾರವಾಡ ಜಿಲ್ಲೆಯಲ್ಲಿ ಮಹಿಳಾ ಶಿಕ್ಷಕಿಯರ ಸಮಸ್ಯೆಗಳಿಗೆ ನಾವು ಸದಾ ಸ್ಪಂದಿಸುತ್ತೇವೆ. ನಮ್ಮ ಸಂಘಟನೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಉತ್ತಮ ಕಾರ್ಯಗಳಲ್ಲಿ ತೊಡಗಿದೆ. ಸಹಾಯವಾಣಿಯನ್ನ ವೆಬ್ಸೈಟ್ ಸಹ ನಮ್ಮ ರಾಷ್ಟ್ರೀಯ ಹಾಗೂ ರಾಜ್ಯಾಧ್ಯಕ್ಷರು ಡಾಕ್ಟರ್ ಲತಾ ಎಸ್ ಮುಳ್ಳೂರವರು ನಿಮಗಾಗಿ ಪ್ರಾರಂಭಿಸಿದ್ದಾರೆ. ಧಾರವಾಡ ಜಿಲ್ಲಾ ಘಟಕದಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಫರ್ಹತ್ ಜಲಗೇರಿ ಹಾಗೂ ಪಲ್ಲವಿ ಅತ್ಯುತ್ತಮವಾಗಿ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಗೀತಾ ಓಂಕಾರಿ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾದ ಶ್ರೀಮತಿ ಲೂಸಿ ಸರಡನ ಅವರ ಕಿರು ಪರಿಚಯ ಮಾಡಿದರು. ಧಾರವಾಡ ಶಹರ ಮುಖ್ಯ ಅಧ್ಯಾಪಕರ ಸಂಘದ ಅಧ್ಯಕ್ಷರಾದ ಮಹಾದೇವಿ ದೊಡ್ಮನಿ ಅವರೊಂದಿಗೆ ಮಹಿಳಾ ಮುಖ್ಯ ಅಧ್ಯಾಪಕರು ಡಾಕ್ಟರ್ ಲತಾ ಎಸ್ ಮುಳ್ಳೂರವರನ್ನ ಸನ್ಮಾನಿಸಿದರು. ಡಾಕ್ಟರೇಟ್ ಗೌರವ ಪುರಸ್ಕೃತರಾದ ಕುಮಾರಿ ಕುಮದ್ವತಿ ಭರಮಗೌಡರವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಇನ್ನು ಈ ವೇಳೆಯಲ್ಲಿ ಮಹಿಳಾ ಶಿಕ್ಷಕಿಯರ ಮನಮುಟ್ಟುವಂತೆ ಶೈಕ್ಷಣಿಕ ವಿಚಾರಗೋಷ್ಠಿಗಳು ಕೂಡ ನಡೆದವು. ಒಟ್ಟಾರೆಯಾಗಿ ಅರ್ಥಪೂರ್ಣ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಯೊಂದಿಗೆ ಮುಕ್ತಾಯವಾಯಿತು. ಕಾರ್ಯಕ್ರಮದ ನೇತೃತ್ವವನ್ನ ಶ್ರೀಮತಿ ಶಶಿಕಲಾ ರಾಥೋಡ್, ಶ್ರೀಮತಿ ಗೀತಾ ಓಂಕಾರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಧಾರವಾಡ, ಶ್ರೀಮತಿ ಫರಹತ ಜಲಗೇರಿ ಕೋಶಾಧ್ಯಕ್ಷರು, ಕುಮುದ್ವತಿ ಭರಮಗೌಡರ್, ರಜಿಯಾ ದಿಲ್ಶಾದ್ ಕೋಶಾಧ್ಯಕ್ಷರು ಧಾರವಾಡ ಶಹರ, ಲಕ್ಷ್ಮೀದೇವಿ ಎಂಪಾಯ್ ಅಧ್ಯಕ್ಷರು ಧಾರವಾಡ ಗ್ರಾಮೀಣ, ಮಹೇಶ್ವರಿ ಪ್ರಧಾನ ಕಾರ್ಯದರ್ಶಿ, ಸುಲೋಚನಾ ಮುದಲಿಯಾರ್ ಅಧ್ಯಕ್ಷರು ಹುಬ್ಬಳ್ಳಿ ಶಹರ, ಸ್ವರ್ಣಲತಾ ದೇವಿ ಪ್ರಧಾನ ಕಾರ್ಯದರ್ಶಿ ಹುಬ್ಬಳ್ಳಿ ಶಹರ, ಬಳಿಗಾರ್ ಕೋಶಾಧ್ಯಕ್ಷರು ಹುಬ್ಬಳ್ಳಿ ಶಹರ, ಭಾರತಿ ವಾಲ್ಮೀಕಿ, ಜಯಶ್ರೀ ಕುರ್ತಕೋಟಿ, ಶಾಂತಾ ಬಾಪೂರ್, ಸುನೀತಾ ಮಾಸ್ತಿ, ಸೀನಾ ಬೇಗಂ ಜಕ್ಕಲಿ, ಪದ್ಮಜ ಆರ್, ರೇಣುಕಾ ಮೈತ್ರಾಣಿ, ಅಶ್ವಿನಿ ನಾಗ್ಸೂರೆ, ಕಸ್ತೂರಿ ಕೆ, ಸಂಪ್ರೀತಿ ಕವರಿ ಪ್ರಧಾನ ಕಾರ್ಯದರ್ಶಿ ಕಲಘಟಗಿ, ರತ್ನಾ ಕೆಲಗೇರಿ ಕೋಶಾಧ್ಯಕ್ಷರು ಕಲಘಟಗಿ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.